ದಾವಣಗೆರೆ ತಾಲೂಕಿನ ಶ್ರೀರಾಮನಗರ ಗ್ರಾಮ ಪಂಚಾಯಿತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀಬಾಯಿ, ಉಪಾಧ್ಯಕ್ಷರಾದ ವಿಮಲಾ ನಾಯ್ಕ್ ಚಾಲನೆ ನೀಡಿದರು. ಈ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಏಕತೆಯನ್ನು ಬಲಪಡಿಸಿ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ದೂರದರ್ಶನದೊಂದಿಗೆ ಫಲಾನುಭವಿ ರಾಜಾನಾಯ್ಕ್, ಕೃಷಿ ಸಿಂಚಾಯಿ ಯೋಜನೆಯಡಿ ವಿವಿಧ ಸೌಲಭ್ಯ ಪಡೆದಿದ್ದೇನೆ, ಇದರಿಂದ ಮಿತ ನೀರಿನಲ್ಲಿ ಹೆಚ್ಚು ಭೂಮಿಯಲ್ಲಿ ಕೃಷಿ ಮಾಡಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಅಂತ ಆಲ್ನೋಟಿ ಶ್ರೀರಾಮನಗರ. ನಾನು ಸ್ಪ್ರಿಂಕ್ಲರ್ ಸೆಟ್ ಅನ್ನು ತಗೊಂಡಿದ್ದೇನೆ. ತಗೊಂಡಿದ್ಮೇಲೆ ನನಗೆ ಅನುಕೂಲ ಆಗಿದೆ. ಈಗ 1 ಎಕರೆ ರಾಗಿ, 1 ಎಕರೆ ಜೋಳ ಹಾಕಿ ಬಂದೀನಿ. ಅದರಿಂದ ನನಗೆ ಅನುಕೂಲ ಆಗಿದೆ. ನನಗೆ 30 ಪೈಪು, 5 ಜೆಟ್ ಕೊಟ್ಟಿದ್ದಾರೆ. ಈಗ ರಾತ್ರಿ ನೀರು ಕಟ್ಟಕ್ಕಿಂತಲೂ ರಾತ್ರಿ ಹೊತ್ತು ಕರೆಂಟಿಗೆ ನಾವು ಸ್ಪ್ರಿಂಕ್ಲರ್ ಹಾಕಿ ಬಂದ್ಬಿಟ್ರೆ ನನಗೆ ಅನುಕೂಲ ಆಗಿದೆ ನನಗೆ.
ಮತ್ತೋರ್ವ ಫಲಾನುಭವಿ ಕಮಲಾ ನಾಯಕ್, ಕಿಸಾನ್ ಸಮ್ಮಾನ್ ಯೋಜನೆಯಡಿ 15 ಕಂತುಗಳಿಂದ ತಲಾ 2,000 ರೂಪಾಯಿ ನೆರವು ಪಡೆದಿದ್ದೇನೆ, ಇದರಿಂದ ಗೊಬ್ಬರ, ಬಿತ್ತನೆ ಬೀಜ ಖರೀದಿ ವೆಚ್ಚಗಳನ್ನು ಭರಿಸಲು ಅನುಕೂಲವಾಗಿದೆ ಎಂದರು.
ಇದೆ. 3 ವರ್ಷದಿಂದ ಬರ್ತದೆ. ಗೊಬ್ಬರ ಬೀಜಕ್ಕೆ ಎಲ್ಲವಕ್ಕೂ ಅನುಕೂಲ ಆಗಿದೆ.
ಮುಂದುವರೆದು ಇವಿಷ್ಟಾಯ್ತು.
ಮಾರ್ಗದರ್ಶಿ ಬ್ಯಾಂಕ್ನ ವ್ಯವಸ್ಥಾಪಕ ಪ್ರಕಾಶ್, ಕೇಂದ್ರದ ಪಿಎಂ ಜೀವನ್ ಜ್ಯೋತಿ, ಜೀವನ್ ಬಿಮಾ, ಅಟಲ್ ಪಿಂಚಣಿ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಿದರು.
ರೈತರಿಗೆ ಬೆಳೆ ಸಾಲ ಮೊದಲಿಂದನೂ ಇದೆ. ಬಿಸ್ನೆಸ್ ಮಾಡೋರಿಗೆ ಮೊದಲು ಒಂದ್ಸಲ ನಾನು ಬಿಸ್ನೆಸ್ ಮಾಡಬೇಕು ಅಂತ ಹೋದ್ರೆ.